ಇನ್ನು ಬಾಣಂತಿಯೊಬ್ಬಳ ಹೊಟ್ಟೆಯಲ್ಲಿ ಬಟ್ಟೆ ಮತ್ತು ಹತ್ತಿಯನ್ನ ಬಿಟ್ಟು ವೈದ್ಯನೊಬ್ಬ ಹೊಲಿಗೆ ಹಾಕಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಚಿಕ್ಕೋಡಿಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿಬಿಟ್ಟಿದ್ದಾನೆ ಈ ಡಾಕ್ಟರ್. ಕೆಲ ದಿನಗಳ ಬಳಿಕ ಬಾಣಂತಿಗೆ ಹೊಟ್ಟೆ ನೋವು ಕೂಡ ಬಂದಿರುತ್ತೆ. ಹೀಗಾಗಿ ಹುಕ್ಕೇರಿ ವೈದ್ಯರು ತಪಾಸಣೆ ಮಾಡಿದಂತಹ ವೇಳೆ ಘಟನೆ ಬೆಳಕಿಗೆ ಬಂದಿದೆ. ನಿಮ್ಮ ಹೊಟ್ಟೆಯಲ್ಲಿ ಬಟ್ಟೆ ಮತ್ತು ಹತ್ತಿ ಉಂಡೆ ಇದೆ ಅಂತ ಹೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೈದ್ಯರ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮಕ್ಕೂ ಕೂಡ ಅವರು ಕುಟುಂಬಸ್ಥರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದು Zee Kannada news exclusive story. ವೈದ್ಯರು ಮಾಡಿದ ಎಡವಟ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಮುಗಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಗೇರ ಅನ್ನೋರು ಹೆರಿಗೆಗೆ ಅಂತ ಫೆಬ್ರವರಿ ಏಳನೇ ತಾರೀಕು ದಾಖಲಾಗಿರ್ತಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮ ಇದು. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರು ಹೆರಿಗೆ ಮಾಡಿ ಬಾಣಂತಿಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಮತ್ತು ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆ ಕಳಿಸ್ಬಿಟ್ಟಿದ್ದಾರೆ. ಕೆಲ ದಿನಗಳ ಬಳಿಕ ಬಾಣಂತಿಗೆ ಹೊಟ್ಟೆ ನೋವು ಸಹಜವಾಗಿ ಬಂದಿದೆ. ಹೀಗಾಗಿ ಹುಕ್ಕೇರಿಯ ತಾಲೂಕು ಆಸ್ಪತ್ರೆಗೆ ಆಕೆಯನ್ನು ಕರೆದುಕೊಂಡು ಹೋಗಲಾಗಿದೆ. ಯಾಕೋ ತುಂಬ ನೋಯ್ತಾ ಇದೆ ಹೊಟ್ಟೆ ಅಂತ ಹೇಳಿ ಶ್ರುತಿ ಅವರು ಹೇಳ್ಕೊಂಡಿದ್ದಾರೆ ಮನೆಯವರಿಗೆ. ಸದ್ಯಕ್ಕೆ ವೈದ್ಯರ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗಿದೆ. ಸ್ಥಳೀಯರಿಂದ ವೈದ್ಯರ ವಿರುದ್ಧವಾಗಿ ಜಿಲ್ಲಾಡಳಿತ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯವನ್ನು ಕೂಡ ಮಾಡಿದ್ದಾರೆ.
ನನಗೂ ಹೇಳಿಲ್ರಿ, ಡೆಲಿವರಿ ಮಾಡ್ಕೊಂಬಂದದ್ದನ್ನು ಹೇಳಿಲ್ರಿ ಸರ್, ಹೇಳಿಲ್ರಿ. ಆಮ್ಯಾಲೆ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನಿ ರೀ. ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಇಲ್ಲಿ ಮ್ಯಾಲೆ ಹತ್ತಿ ಆಪ್ರೇಷನ್ ಪೇಷಂಟ್ ತಲೆ ಹೊಂಟೀನಿ ರೀ ನಾ. ಹಿಂದಾಡ್ಸಿ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಕೋ ಇದನ್ನು ರೀ ಪೇಷಂಟ್ ಕರ್ಕೊಂಬಂದಾರ ರೀ. ಪೇಷಂಟ್ ಕರ್ಕೊಂಬರಂತ್ಲೆ ಆಮ್ಯಾಲೆ ನಾ ಅಲ್ಲಿ ಮ್ಯಾಲೆ ಹತ್ತಿ ಹೊಂಟೀನಿ ರೀ ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಬಂದಿರಲ್ಲ, ಅವ್ರು ಇದ್ದಾರ ಕರೆದ್ರಿ. ನಾನು ಕರೆದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡಿಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು. ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದೀನಿ ರೀ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳಿದೀನಿ ರೀ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತೀನಿ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೀನಿ ರೀ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ ಸಾವ್ಕಾಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.